ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ನಮ್ಮ ವೀರರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು, ವಿದೇಶಿಯರಿಂದ ಬಂಧಮುಕ್ತವಾಗಿ ತಮ್ಮದೇ ಭವಿಷ್ಯವನ್ನು ಕಟ್ಟಿಕೊಳ್ಳಲು.
ನಮಸ್ಕಾರ. ನಾವು ನಿಮಗೆ ಸ್ವತಂತ್ರ ಕೊಡಿಸಿ ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಅದರಿಂದ ನಾವು ಎಷ್ಟೋ ಜನನ ಕಳ್ಕೊಂಡಿದ್ದೀವಿ, ರಕ್ತ ಸುರಿಸಿದ್ದೀವಿ, ಬೆವರು ಸುರಿಸಿದ್ದೀವಿ. ಸ್ವತಂತ್ರ ಏನೋ ಸಿಕ್ಕಿದೆ, ಆದರೆ ನಿಮಗೆ ಹಣಕಾಸಿನ ಸ್ವತಂತ್ರ ಸಿಕ್ಕಿದ್ಯಾ?
ಏನು ರೋಹಿತ್, ಹೇಗೆ ನಡೀತಿದೆ ಲೈಫಲ್ಲಿ?
ಏನು ಕೇಳ್ತೀರಾ ಮ್ಯಾಮ್, ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅದು ಗೊತ್ತಾಗ್ತಿಲ್ಲ. ಟೂ ಮಂತ್ಸಲ್ಲಿ ಅಕ್ಕನ ಮ್ಯಾರೇಜ್ ಇದೆ, ಎಲ್ಲ ಇ ಎಮ್ ಐ ಸ್ಪೆಂಡಿಂಗ್ ಇದೆ, ಎಷ್ಟೇ ರೊಕ್ಕ ಬಂದರೂ ಸಾಲ್ತಿಲ್ಲ. ಅದಕ್ಕೆ ನಿಮ್ಮದೇ ಲೈಫ್ ಆರಾಮ್.
ನನ್ನ ಮಗನ ಎಜುಕೇಷನ್ ಇದೆ, ನೆಕ್ಸ್ಟ್ ಅವ್ನ ಲೈಫ್ ಆಲ್ಮೋಸ್ಟ್ ಇನ್ನೊಂದು ಟೆನ್ ಇಯರ್ಸ್ ನನಗೆ ಅವ್ನ ಎಜುಕೇಷನ್ಗೆ ಅಂತಲೇ ಪ್ಲ್ಯಾನ್ ಮಾಡೋದಾಗತ್ತೆ. ಅಷ್ಟರಲ್ಲಿ ನನ್ನ ರಿಟೈರ್ಮೆಂಟ್ ಬಂದಿರುತ್ತೆ. ಸೊ ಅದಕ್ಕೆ ಏನು ಮಾಡಲಿ ಅಂತ ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ. ರೋಹನ್ ಲೈಫೇ ಆರಾಮ್ ಅನಿಸುತ್ತೆ ನನಗೆ.
ಇನ್ಕಮ್ ಜಾಸ್ತಿ ಇರ್ಬೋದು, ಆದರೆ ಹೋಮ್ ಲೋನ್ ತೊಗೋಬಾರ್ದು ಯಾವತ್ತು. ಹೋಮ್ ಲೋನ್ ತೊಗೊಂಡ್ಬಿಟ್ಟು ಎಲ್ಲ ಇ ಎಮ್ ಐ ಪೇ ಮಾಡ್ತಾಯಿದ್ದೀನಿ. ಸೊ ಇ ಎಮ್ ಐಯಲ್ಲಿ ಡೆಟ್ ಟ್ರ್ಯಾಪ್ ಆಗಿಬಿಟ್ರೆ ಬೇರೆ ಯಾವುದಕ್ಕೂ ದುಡ್ಡು ಉಳಿಯಲ್ಲ. ಸೊ ಅದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಲಾಸ್ಟ್ ಮಂತ್ ನಮ್ಮ ಅಪ್ಪ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದರು. ಅದು ಫುಲ್ಲು ಹಾಸ್ಪಿಟಲ್ ಬಿಲ್ ಕ್ರೆಡಿಟ್ ಕಾರ್ಡಲ್ಲೇ ಪೇ ಮಾಡಿದ್ದು. ಅದರದ್ದೇ ಜೀವನ ಪೂರ್ತಿ ಇಂಟ್ರೆಸ್ಟ್ ತೀರ್ಸೋದೇ ಆಗೋಗಿದೆ ಸರ್ ಈಗ.
ಎಲ್ಲ IndependenceDay ಐತೆ, ರಜೆ ಇದೆ, ಎಲ್ಲೋ ಓಡಾಡೋಕೆ ಹೋಗ್ಬಿಟ್ಟು ಒಂದೇ ಕಡೆ ಕೂತ್ಕೊಂಡಿರೋ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರಿ.
ಎಲ್ಲಾರು ಹೋಗ್ಬೇಕಂದ್ರೆ ರೊಕ್ಕ ಬೇಕು ಸರ್, ಎಲ್ಲಿ ಹೋಗ್ಬೇಕಂದ್ರೂ ರೊಕ್ಕ ಇಲ್ಲ ನಮ್ಮ ಹತ್ರ ಈಗ.
ಏನು ಮಾಡೋದು ಸರ್, ಇನ್ಕಮ್ ಏನೋ ಜಾಸ್ತಿ ಇದೆ, ಹಾಗೆ ಇ ಎಮ್ ಐ ಕೂಡ ಜಾಸ್ತಿ ಆಗಿಬಿಟ್ಟಿದೆ ಹೋಮ್ ಲೋನ್ದು. ಸೊ ಈಗ ದುಡ್ಡು ಏನೋ ಸ್ವಲ್ಪ ಉಳಿತಾ ಇದೆ, ಅದನ್ನು ಎಲ್ಲಿ ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಏನೋ ಇರೋ ಗೊತ್ತಿರೋ ಪ್ರಕಾರ ಚಿಟ್ ಫಂಡ್ಸಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಏನು ಪ್ಲ್ಯಾನ್ ಇಲ್ಲ ಸರ್, ಅದೇ ಕೇಳೋಕ್ಕೆ ರೋಹಿತ್ ಕೇಳ್ತಾ ಇದ್ದೆ ನಾನು.
ನಾನು ಏನು ಮಾಡಲಿ ಸರ್, ನನ್ನ ಮಗನ ಫೀಸ್ ಕಟ್ಟಬೇಕು.
ಓ, ಅಷ್ಟೇ ನಿಮ್ಮ ಪ್ರಾಬ್ಲಮ್ ಇರೋದು. ಇದೇ ರೀತಿ ನಾನು ಅಷ್ಟೇ, ಒಳ್ಳೆ ಅರ್ನಿಂಗ್ ಇತ್ತು, ಇನ್ಕಮ್ ಜೊತೆಗೆ ಏನು ಮಾಡ್ತೀರಿ, ಖರ್ಚುಗಳು ಅದೇ ರೀತಿ ಇತ್ತು. ಬಟ್ ಗೋಲ್ಸ್ಗಳಿಗೆ ಏನೇನು ಮಾಡ್ಕೋಬೇಕು ಅಂತ ಗೊತ್ತಿರಲಿಲ್ಲ ನನಗೆ. ನಾನು ಅದೇ ರೀತಿ ಚಿಟ್ ಫಂಡ್ಸ್ ಆಗ್ಬೋದು, F D, R D, post office, ನಮ್ಮ ತಂದೆ ತಾಯಿ ಏನು ಹೇಳ್ಕೊಟ್ಟಿದ್ರು ಅದೇ ಟ್ರೆಡಿಷ್ನಲ್ ವೇನೇ ಮೂವ್ ಮಾಡ್ತಾ ಬರ್ತಿದ್ದೆ. ಅವಾಗ ಕೊನೆಗೆ ನಮಗೆ ಗೊತ್ತಿರೋ ಒಬ್ಬ ಸ್ನೇಹಿತರು ಸಹ ಏನು ಮಾಡಿದ್ರು ಅಂದಾಗ, ಬಸವನಗುಡಿಯಲ್ಲಿ Inspire India Wealth Private Limited ಅನ್ನೋ ಕಂಪ್ನಿ ಇದೆ. ಅಲ್ಲಿ ಮಿಸ್ಟರ್ ಶರಣ್ ಸಿ ಪಾಟೀಲ್ ಅಂತ ಅವ್ರು ನಮಗೆ ಡೀಟೇಲಾಗಿ ಕೂತ್ಕೊಂಡು ಸೇಮ್ ನಿಮ್ಮ ಪ್ರಾ ಒಂದು ಫೈನಾನ್ಷಿಯಲ್ ಅಸೆಸ್ಮೆಂಟ್ ಅಂತ ಕ್ರಿಯೇಟ್ ಮಾಡಿಕೊಟ್ರು ನನಗೆ. ಜೊತೆಗೆ ನಮ್ಮ ಗೋಲ್ಸ್ಗಳೇನಿದೆ, ನಮ್ಮದು ಎಷ್ಟು ಫ್ಯೂಚರ್ ರಿಟೈರ್ಮೆಂಟ್ಗೆ ಆಗ್ಬೋದು, ಫೈನಾನ್ಷಿಯಲ್ ಫ್ರೀಡಮ್ಗೆ ಆಗ್ಬೋದು, ಮಕ್ಕಳು ಎಜುಕೇಷನ್ಗೆ ಆಗ್ಬೋದು, ಜೊತೆ ಅವ್ರ ಜೊತೆಗೆ ಒಂದೊಂದು ಹ್ಯಾಂಡ್ ಹೋಲ್ಡಿಂಗ್ ಇರುತ್ತೆ ನಮಗೆ ಇದರಲ್ಲಿ ಮೇನಾಗಿ. ಅದೇ ರೀತಿಯಾಗಿ ನಾನು ನಿಮ್ಮ ಜೊತೆ ಅವ್ರನ್ನ ಹೋಗಿ ಇಂಟ್ರೊಡ್ಯೂಸ್ ಮಾಡ್ತೀನಿ. ಫೈನಾನ್ಷಿಯಲ್ ಅಸೆಸ್ಮೆಂಟ್ನ ನಿಮಗೂ ಸಹ ರೆಡಿ ಮಾಡಿಕೊಡ್ತಾರೆ.
ಸರ್, ಈಗ ಇನ್ವೆಸ್ಟ್ಮೆಂಟ್ ಬಗ್ಗೆ ಏನೋ ಹೇಳಿದ್ರಿ. ಈಗ ಸಡನ್ನಾಗಿ ಮೆಡಿಕಲ್ ಎಮರ್ಜೆನ್ಸೀಸ್ ಅಂತ ಬಂತು. ಈಗ ನಾನು ಆ ಥರ ಟೈಮಲ್ಲಿ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಸರ್?
ಫಾದರ್ಗೆ ಇದೇ ಥರ ಆಕ್ಸಿಡೆಂಟಲ್ ಎಮರ್ಜೆನ್ಸಿ ಆಗಿ almost hospital bill four to five lakhs ಆಗಿತ್ತು. ಆಫೀಸ್ ಇನ್ಶೂರೆನ್ಸ್ ಟೂ ಲ್ಯಾಕ್ಸ್ ಇದ್ದಿದ್ರಿಂದ ನನಗೆ ರಿಮೈನಿಂಗ್ ಒಂದು ತ್ರೀ ಲ್ಯಾಕ್ಸ್ ಏನಿತ್ತು ಅದು ನನ್ನ ಕೈಯಿಂದ ಪೇ ಮಾಡಬೇಕಾಗಿತ್ತು. ಸೊ ಅದರಿಂದ ನನ್ನ ಸೇವಿಂಗ್ಸ್ನ ನಾನು ಕಳ್ಕೊಂಡೆ. ನನಗೆ ಶಿವು ಅವ್ರು ಸಿಕ್ಕರು, ಅವ್ರು ಗೈಡ್ ಮಾಡಿದ್ರು. ಅವರು ಇನ್ಸ್ಪೈರ್ ಇಂಡಿಯಾಗೆ ಕರ್ಕೊಂಡೋಗಿ ಶರಣ್ ಸರ್ಗೆ ಮೀಟ್ ಮಾಡಿಸಿದ್ರು. ನನಗೆ ಶರಣ್ ಸರ್ ಕಂಪ್ಲೀಟ್ ಗೈಡೆನ್ಸ್ ಕೊಟ್ಟರು. ಇನ್ಶೂರೆನ್ಸ್ ಹೆಂಗ್ ವರ್ಕ್ ಆಗುತ್ತೆ, ಅದರಲ್ಲಿ ಯಾವ್ಯಾವ ಥರ ಇನ್ಶೂರೆನ್ಸ್ನ ನಮಗೆ ಯಾವ್ಯಾವ ಸಿಚುವೇಶನಲ್ಲಿ ಯೂಸ್ ಆಗುತ್ತೆ. ಸೊ ನಮಗೆ ಹೆಲ್ತ್ ಇನ್ಶೂರೆನ್ಸ್ ಅಂತೂ ಗೊತ್ತೇ ಇದೆ. ಪರ್ಸನಲ್ ಆಕ್ಸಿಡೆಂಟ್ ಸಜೆಸ್ಟ್ ಮಾಡಿದ್ರು. ಮೋಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಟರ್ಮ್ ಇನ್ಶೂರೆನ್ಸ್. ಇನ್ ಕೇಸ್ ನನ್ನ ಅಬ್ಸೆನ್ಸ್ ಅಲ್ಲಿ ನನ್ನ ಡಿಪೆಂಡೆನ್ಸ್ಗೆ ಹೆಲ್ಪ್ ಆಗೋದಕ್ಕೆ ಅಂತ ಟರ್ಮ್ ಇನ್ಶೂರೆನ್ಸ್ ಕೂಡ ಸಜೆಸ್ಟ್ ಮಾಡಿದ್ರು. ಎಲ್ಲ ಇನ್ಶೂರೆನ್ಸ್ನು ತಗೊಂಡಿದ್ದೀನಿ. ಈಗ ಸಂಪೂರ್ಣ ಸುರಕ್ಷಾ ಅಂದ್ರೆ ನನ್ನ ಹತ್ರ ಕಂಪ್ಲೀಟ್ ಇನ್ಶೂರೆನ್ಸ್ ಇದೆ. ನನಗೆ ಯಾವುದೇ ರೀತಿ ಟೆನ್ಷನ್ ಇಲ್ಲ. ಎನಿ ಕೈಂಡ್ ಆಫ್ ಎಮರ್ಜೆನ್ಸೀಸ್ ಬಂದ್ರೆ I can face it. You can also plan it.
Thank you for your suggestions. Thank you so much.
ಖರ್ಚು ಮಾಡುವ ಮುನ್ನ ಯೋಚಿಸಿ, ಉಳಿಸಿ.
Asset allocation is very important.
Diversification for debt free life.
ಪ್ರತಿ ಭಾರತೀಯರಿಗೂ ಹಣಕಾಸಿನ ಸ್ವಾತಂತ್ರ್ಯವನ್ನು ಕೊಡಿಸುತ್ತೇವೆ. ಹೂಡಿಕೆಯನ್ನು ಬೇಗನೆ ಸ್ಟಾರ್ಟ್ ಮಾಡಿ ಮತ್ತು ಶ್ರೀಮಂತರಾಗಿ ನಿವೃತ್ತಿಯನ್ನು ಹೊಂದಿ.
ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸಿ ಬನ್ನಿ. ನಿಮ್ಮ ಹಣಕಾಸಿನ ಸ್ವಾತಂತ್ರ್ಯದ ಪ್ರಯಾಣವನ್ನು Inspire India Wealth Private Limited ಜೊತೆಗೆ ಪ್ರಾರಂಭಿಸೋಣ.
Let us all have financial freedom together.
Financial freedom is, financial freedom is, let us, let us, बोलो भारत माता की, बोलो भारत माता की. One day, one day, inspire, inspire. Thank you.